ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಮೊರಾರ್ಜಿ ದೇಸಾಯಿ ಆ, ಸಾಕಷ್ಟು ಜನ ಏನು ಮಾಡ್ತಾ ಇದ್ರಪ್ಪ ಅಂದ್ರೆ ಎರಡನೇ ಲಿಸ್ಟ್ನ ಯಾವಾಗ ಬಿಡ್ತಾರೆ ಸರ್ ಅಂತೇಳಿ ಕೇಳ್ತಾ ಇದ್ರಿ. ಈಗಾಗಲೇ ಜೂನ್ ಇದು. ಈ ಜೂನ್ ಆದ್ರೂ ಏನಾಗ್ತಾ ಇಲ್ಲಪ್ಪ ಅಂದ್ರೆ ಆ, ಮೊರಾರ್ಜಿ ಲಿಸ್ಟ್ನ ಬಿಡ್ತಿದ್ದಿಲ್ಲ. ಆದರೆ ಇವತ್ತು ಹದಿನೈದನೇ ತಾರೀಕಿಗೆ ಏನಾಗ್ತಪ್ಪ ಅಂದ್ರೆ ಈ ಮೊರಾರ್ಜಿ ದೇಸಾಯಿ ಎರಡನೇ ಸುತ್ತಿನ ಆಯ್ಕೆ ಪಟ್ಟಿಗಳನ್ನು ಬಿಟ್ಟಿದ್ದಾನೆ. ಅದನ್ನ ಯಾವ ಥರ ನಾವು ನೋಡ್ಕೋಬೇಕು, ಆ, ಅದ್ರೊಳಗಡೆ ನಮ್ಮ ಹೆಸರು ಯಾವ ಥರ ನಾವು ಚೆಕ್ ಮಾಡ್ಕೋಬೇಕು ಅಂತೇಳಿ ಈ ವಿಡಿಯೋನ ಏನು ನೋಡ್ರಿ, ಎಲ್ಲ ಕ್ವಶನ್ಸ್ಗಳಿಗೆ ನಿಮ್ಗೆ ಗೊತ್ತಾಗ್ತಾವು. ಈ ಕೆ ಇ ಎ ಡಿಪಾರ್ಟ್ಮೆಂಟ್ಗೆ ಏನು ಮಾಡ್ಕಪ್ಪ ಅಂದ್ರೆ ಗೂಗಲ್ದಾಗ ಕೆ ಇ ಅಂತ ಹೊಡೆದ್ರೆ ಈ ಥರ ಕೆ ಇ ಎ ಹೋಮ್ ಪೇಜ್ ಬರ್ತದೆ. ಇದ್ರ ಮೇಲೆ ಏನು ಮಾಡ್ಕಪ್ಪ ಅಂದ್ರೆ ಕ್ಲಿಕ್ನ ಮಾಡ್ರಿ. ಕ್ಲಿಕ್ ಮಾಡಿದ ತಕ್ಷಣನೇ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಕೆ ಎದ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗ್ತದೆ. ಇಲ್ಲಿ ಮೂರು ಡಾಟ್ ಇದೆ ನೋಡ್ರಿ. ಈ ಮೂರು ಡಾಟನ್ನು ಏನು ಮಾಡಕಪ್ಪ ಅಂದ್ರೆ ಇಲ್ಲಿ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣನೇ ನಿಮ್ಗೆ ಇಲ್ಲಿ ಸೈಡ್ ಏನಾಗ್ತದಪ್ಪ ಅಂದ್ರೆ ಇಲ್ಲೊಂದು ಪ್ರವೇಶ ಅಂತೇಳಿ ಕಂಡು ಬರ್ತದೆ ನೋಡ್ರಿ. ಈ ಪ್ರವೇಶನ ಏನು ಮಾಡಕಪ್ಪ ಅಂದ್ರೆ ನೀವು ಕ್ಲಿಕ್ ಮಾಡಿರಿ. ಈ ಪ್ರವೇಶ ಅಂತ ಕ್ಲಿಕ್ ಮಾಡಿದ ತಕ್ಷಣನೇ ಇಲ್ಲಿ ಕೆಳಗಡೆ ಬರ್ತವೆ. ಇದ್ರ ಒಳಗಡೆ ಇಲ್ಲಿ ಇದೆ ನೋಡ್ರಿ, ಇದನ್ನ ನೀವು ಕ್ಲಿಕ್ ಮಾಡಬೇಕು. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಪ್ರವೇಶ ಎರಡು ಸಾವಿರದ ಇಪ್ಪತ್ನಾಲ್ಕು. ಅದನ್ನು ನೀವು ಏನು ಮಾಡಕಪ್ಪ ಅಂದ್ರೆ ಕ್ಲಿಕ್ನ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣನೇ ನಿಮ್ಗೆ ಇಲ್ಲಿ ಈ ಥರ ಅಫಿಷಿಯಲ್ ಆಗಿ ಆ ಹಂಚಿಕೆ ಪಟ್ಟಿಗಳು ಏನಾಗ್ತವಪ್ಪ ಅಂದ್ರೆ ಬರ್ತವೆ. ಹಾಗಾದ್ರೆ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿನ ಈಗಾಗಲೇ ಇದನ್ನು ಬಿಟ್ಟಿದ್ರು. ಇಲ್ಲಿ ಅನೌನ್ಸ್ ಮಾಡಿದ ನೋಡ್ರಿ, ಎರಡನೇ ಸುತ್ತಿನ ಹಂಚಿಕೆ ಪಟ್ಟಿ ಅಂತೇಳಿ. ಹಾಗಾದ್ರೆ ಎರಡನೇ ಸುತ್ತಿನ ಹಂಚಿಕೆ ಪಟ್ಟಿನ ಏನು ಮಾಡಕಪ್ಪ ಅಂದ್ರೆ ನೀವೇನು ಮಾಡ್ರಪ್ಪ ಅಂದ್ರೆ ಕ್ಲಿಕ್ ಮಾಡ್ರಿ ಎರಡನೇ ಸುತ್ತಿನ ಹಂಚಿಕೆ ಪಟ್ಟಿ. ಈಗಾಗಲೇ ಒಂದ್ಸತ ನಾವು ಡೌನ್ಲೋಡ್ ಮಾಡಿದೀವಿ. ಡೌನ್ಲೋಡ್ ಅಗೇನ್ ಅಂತ ಬರ್ತದೆ. ಫಸ್ಟ್ ಟೈಮ್ ಡೌನ್ಲೋಡ್ ಮಾಡ್ತಿದ್ರಪ್ಪ ಅಂದ್ರೆ ಡೌನ್ಲೋಡ್ ಅಂತ ಬರ್ತದೆ. ಈ ಡೌನ್ಲೋಡ್ನ ಕ್ಲಿಕ್ ಮಾಡಿದಾಗ, ಜಸ್ಟ್ ಒನ್ಸ್ನ ಇಲ್ಲಿ ಕ್ಲಿಕ್ ಮಾಡಿದಾಗ ಇಡೀ ಲಿಸ್ಟ್ ಏನಾಗ್ತದಪ್ಪ ಅಂದ್ರೆ ನಿಮ್ಗೆ Karnataka Residential Education Institu Institution Society Bengaluru ಒಟ್ಟು ರೌಂಡ್ ಟೂ ಅಂತೇಳಿ ಬಂದಿದೆ. ಹದಿನೈದನೇ ತಾರೀಕಿಗೆ ಇವತ್ತು ಅನೌನ್ಸ್ ಆಗಿದೆ. ಇದನ್ನು ನೀವೇನು ಮಾಡಕಪ್ಪ ಅಂದ್ರೆ ಇದು ಬಾಗಲಕೋಟೆ ಡಿಸ್ಟಿಕ್ದು. ನಿಮ್ಮ ಡಿಸ್ಟಿಕ್ಸು ಯಾವುದು ಬರ್ತದೋ ಅಂತೇಳಿ ಸರ್ಚ್ ಮಾಡಿ ನೀವೇನು ಮಾಡಕಪ್ಪ ಅಂದ್ರೆ ನಿಮ್ಮ ಹೆಸರನ್ನ ಏನು ಮಾಡಕಪ್ಪ ಅಂದ್ರೆ ಹುಡ್ಕೋಬೇಕು. ಹಾಗಾದರೆ ಯಾವ್ಯಾವ ಸ್ಕೂಲ್ಗೆ ಯಾವ್ಯಾವ ಮಕ್ಕಳು ಆಯ್ಕೆ ಆಗಿದ್ದೀರಿ ಅಂತೇಳಿ. ಒಂದು ವೇಳೆ ನಿಮ್ಗೆ ಆಯ್ಕೆ ಆಗುವುದೇ ನಿಮ್ಮ ಹೆಸರು ಇಷ್ಟೆಲ್ಲ ಹುಡುಕೋದಾಗಂಗಿಲ್ಲ, ನಿಮ್ಮ ಹೆಸರು ಬೇಕಪ್ಪ ಅಂದ್ರೆ ನೀವೇನು ಮಾಡಕಪ್ಪ ಅಂದ್ರೆ ನಿಮ್ಮ ಹೆಸರು ಒಂದು ಒಂದು ಏನೋ ಇದೆ ಅಂತ ತಿಳ್ಕೊಳ್ರಿ. ನಾನು ಇಲ್ಲಿ ಒಂದು ಸರ್ಚ್ ಮಾಡ್ತೀನಿ, ಆದಿತ್ಯ ಅಂತೇಳಿ ಸುಮ್ಮನೆ ಸರ್ಚ್ ಮಾಡ್ತೀನಿ. ಹಾಗಾದರೆ ಇಲ್ಲಿ ಆದಿತ್ಯ ಅನ್ನೋರು ಯಾರು, ಸಾರಿ ಅದು ಆದಿತ್ಯ ಆಗಿಲ್ಲ, ಆದಿತ್ಯ ಹಾಂ ಇಲ್ಲಿ ಬಂತು ಆದಿತ್ಯ ವಿಠಲ್ ಈ ಥರ ಬರ್ತದಲ್ಲ. ನೀವೇನು ಮಾಡ್ಕಪ್ಪ ಅಂದ್ರೆ ಈ ಥರ ನಿಮ್ಮ ಹೆಸರು ನೀವು ಕರೆಕ್ಟ್ ನಿಮ್ಮ ಹೆಸರು, ನಿಮ್ಮ ತಂದೆ ಹೆಸರು, ನಿಮ್ಮ ಅಡ್ರೆಸ್ ಕರೆಕ್ಟ್ ಹೊಡೆದ್ರಪ್ಪ ಅಂದ್ರೆ ನಿಮ್ಗೆ ಈಸಿಯಾಗಿ ಏನಾಗ್ತದಪ್ಪ ಅಂದ್ರೆ ನಿಮ್ಮ ಹೆಸರೇ ಸೂಚಿಸ್ಬಿಡ್ತದೆ ನಿಮ್ಮ ಆಯ್ಕೆ ಆಗಿದ್ರು ಇಲ್ಲೋ ಅಂತೇಳಿ. ನಿಮ್ದು ಯಾವುದೇ ಒಂದು ಹೆಸರನ್ನ ಸರ್ಚ್ ಮಾಡಿ ನೋಡ್ರಿ, ಸೇಮ ಇಲ್ಲಿ ಬರ್ತದೆ. ನಾನು ಇನ್ನೊಂದು ಹೆಸರನ್ನ ಸರ್ಚ್ ಮಾಡಿ ನೋಡ್ತೀನಿ, ಅವಾಗ ನಿಮ್ಗೆ ಬರ್ತೈತೆ ಇಲ್ಲೋ. ಓಕೆ, ಇದನ್ನು ಬಂದಿಲ್ಲ. ಬೇರೆದನ್ನ ಸರ್ಚ್ ಮಾಡ್ತೀನಿ.
ಓಕೆ, ಇವು ಹೆಸರು ಇದ್ದವಪ್ಪ ಅಂದ್ರೆ ಮಾತ್ರ ಏನಾಗ್ತಾವಪ್ಪ ಅಂದ್ರೆ ಇವು ಆಯ್ಕೆ ಆಗಿದ್ದ ಹುಡುಗರು ಇದ್ದವಪ್ಪ ಅಂದ್ರೆ ಬರ್ತದೆ. ಇಲ್ಲಿಕಪ್ಪ ಅಂದ್ರೆ ಏನಾಗಲ್ಲಪ್ಪ ಅಂದ್ರೆ ಅವು ತೋರ್ಸಂಗಿಲ್ಲ. ನಿಮ್ಮ ಹೆಸರು ಏನಿರ್ತದ ಅದನ್ನು ಕರೆಕ್ಟಾಗಿ ಇಲ್ಲಿ ಟೈಪ್ ಮಾಡಿರಿ. ಒಂದು ತೋರಿಸಿದ್ನೆಲ್ಲ ಆ ಥರ ಟೈಪ್ ಮಾಡಿರಿ, ನಿಮ್ಗೆ ಆಯ್ಕೆ ಆಗಿದ್ರೋ ಇಲ್ಲ ಅಂತೇಳಿ ಗೊತ್ತಾಗ್ತದೆ. ನಿಮ್ಮ ಯಾವ್ಯಾವ ಡಿಸ್ಟಿಕ್ ಒಳಗಡೆ ನೀವು ಆಯ್ಕೆ ಆಗಿದ್ರಿ, ಆಯ್ಕೆ ಆಗಿಲ್ಲ ಅಂತೇಳಿ ಆಯ್ಕೆ ಆದವ್ರು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ನಿಮ್ಗೆಲ್ಲರಿಗೆ ಆಯ್ಕೆ ಆದವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ಒಂದು ವೇಳೆ ಯಾರಾದರೂ ಆಯ್ಕೆ ಆಗಿಲ್ಲಪ್ಪ ಅಂದ್ರೆ ನೀವು ಏನು ಮಾಡೋಕಪ್ಪ ಅಂದ್ರೆ ಥರ್ಡ್ ಲವ್ ರೌಂಡ್ಗೆ ಏನು ಮಾಡೋಕಪ್ಪ ಅಂದ್ರೆ ವೇಟ್ ಮಾಡಿರಿ. ಥರ್ಡ್ ರೌಂಡ್ ಲಿಸ್ಟ್ನ ಸಾ ಶಾರ್ಟ್ಲಿ ಏನು ಮಾಡ್ತಾನಪ್ಪ ಅಂದ್ರೆ ಥರ್ಡ್ ಲಿಸ್ಟ್ನು ಕೂಡ ಬಿಡ್ತಾನೆ. ಓಕೆ, ಧನ್ಯವಾದಗಳು ಯಾರು ಎಲ್ಲರಿಗೂ. ನಿಮ್ಗೆ ಈ ಥರ ಅಪ್ಡೇಟ್ಗಳು ಬೇಕಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ರೆಗ್ಯುಲರ್ ಆಗಿ.